Oh, we had the best time of our lives. Chilling by the beach, fire danced all night. Yeah, we had the
To my YouTube channel Hitesh Gowda vlogs. Happy Ganesha Chaturthi everyone. ಇವತ್ತಿನ ವ್ಲಾಗ್ ಬಂದು ಗಣೇಶ್ ಚತುರ್ಥಿ. ಸೊ ಪೂಜೆ ಎಲ್ಲ ಮಾಡಬೇಕು ಇನ್ನೂ. ಟೈಮ್ ಈಗ ಸೆವೆನ್ ಓ ಕ್ಲಾಕು, ಇನ್ನೂ ಪೂಜೆ ಏನು ಮಾಡಿಲ್ಲ. ಬೇಗ ಹೋಗಿ ಪೂಜೆ ಎಲ್ಲ ಮಾಡಿಬಿಡೋಣ. ಹೇಗೆ ಪೂಜೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. Let's get started. ಸ್ನಾನ ಎಲ್ಲ ಆಯಿತು. ಇನ್ನು ದೇವರಿಗೆಲ್ಲ ಹೂ ಇಟ್ಟಿದ್ದೀನಿ, ಹೈಬಿಸ್ಕಸ್ಸು, ಇನ್ನು ಸೇವಂತಿಗೆ ಫ್ಲವರ್ಸ್ ಬರುತ್ತಲ್ಲ, ಅದನ್ನೆಲ್ಲ ಇಡಬೇಕೀಗ ಬನ್ನಿ.
ಇದ್ದೀವಿ. ಸೊ ಇಲ್ಲಿ ಒಂದು ಬೌಲ್, ಅದ್ರ ಜೊತೆ ಒಂದು ಪ್ಲೇಟ್ ಇಡ್ತಾಯಿದ್ದೀನಿ. ಸೊ ದೇವ್ರ ಬ್ರೌನ್ಸ ಬೌನ್ಸಿ ಬೌನ್ಸಿ ಆಗಬಾರ್ದು ಅಂತ ಅಷ್ಟೆ. ಓಕೆ, ಈಗ ಎಲ್ಲ ಮಾಡಾಯಿತು. ದೇವ್ರ ಮನೆ ಒಂದ್ಸರಿ ನೋಡಿ ಹೇಗಿದೆ ಅಂತ. ಟನ್. ಸೊ ಇಲ್ಲಿ ಗಣೇಶ ಇರೋದು. ಗಣೇಶ ಅಷ್ಟೊಂದು ಕಾಣಿಸಲ್ಲ, ಆದರೂ ಏನೋ ಗರ್ಕೆ ಒಂದು ಸ್ವಲ್ಪ ಜಾಸ್ತಿ ಇಟ್ಟೆ ಅದಕ್ಕೆ. ಇಲ್ಲಾಂದರೆ ಪರವಾಗಿಲ್ಲ, ಏನಾಗಲ್ಲ. ಗರ್ಕೆ ದೇವ್ರಿಗೆ ಇಷ್ಟ ಅಲ್ಲ, ಗಣೇಶ ದೇವರಿಗೆ ಪರವಾಗಿಲ್ಲ. ಇಲ್ಲಿ ಹೂವೆಲ್ಲ ಇಟ್ಟು ಫ್ರೂಟ್ಸ್ ಇಟ್ಟಿದ್ದೀನಿ. ಇಲ್ಲಿ ಮೂಸಂಬೆ, ಆ್ಯಪಲ್ ಆ್ಯಂಡ್ ಬನಾನ, ಆಮೇಲೆ ಪೊಮಗ್ರಾನೆಟ್ ಕೂಡ. ಬಂದು eight fifty eight, so nine ಓ ಕ್ಲಾಕಿಗೆ ರಾವು ಕಾಲ ಇದೆ. ಸೊ ದೀಪ ಹಚ್ಬಿಟ್ಟೆ. ಆಮೇಲೆ ಬೇಕಾದ್ರೆ ಅಗರಬತ್ತಿ ಮಂಗಳಾರತಿ ಎಲ್ಲ ಮಾಡ್ಬೋದು ಅಂತ, ಲೈಕ್ ಟೆನ್ ತರ್ಟಿ ಹಂಗೆ. ಅಟ್ಲೀಸ್ಟ್ ದೀಪಾರು ಹಚ್ಚಬೇಕು ಅಂತ ಅಮ್ಮ ಹೇಳಿದರು, ಅದಕ್ಕೆ ಅಷ್ಟೇ ಅಷ್ಟೇ. ಸೊ ಆಮೇಲೆ ಹೇಗಿದೆ ಪೂಜೆ ಅಂತ ಆಮೇಲೆ ತೋರಿಸ್ತೀನಿ, ಎಲ್ಲ ಪೂಜೆ ಎಲ್ಲ ಆಮೇಲೆ. ಈಗ ತಾನೇ ಪೂಜೆ ಎಲ್ಲ ಆಯಿತು. ಟೈಮ್ ಬಂದು nine nineteen. So nine o'clock ಅಷ್ಟಕ್ಕೆ ದೀಪ ಹಚ್ಕೊಬಿಟ್ವಿ. ಈಗ ಬೇಕಾದ್ರೆ ರಾವು ಕಾಲದಲ್ಲೂ ಅಗರಬತ್ತಿ ಎಲ್ಲ ಹಚ್ಚಿ ಮಂಗಳಾರತಿ ಮಾಡ್ಬೋದು. ಈಗ ಹೇಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ಟಂಟಡಾನ್. ಗಣೇಶ ಫೋಟೋ ಎಲ್ಲ ನಾರ್ಮಲ್ಲೇ, ಸುಮ್ಮನೆ ಹಾಗೆ ತೋರಿಸ್ತಿದ್ದೀನಿ ಹಾಗೆ. ಸೊ ಅಲ್ಲಿ ನಾರ್ಮಲ್, ಇಲ್ಲಿ ಫ್ರೂಟ್ಸ್ ಇಟ್ಟಿದ್ದೀವಿ. ಫ್ರೂಟ್ಸ್ ಆಲ್ರೆಡಿ ಏನೇನು ಅಂತ ಹೇಳಿದ್ದೀನಿ ಫ್ರೂಟ್ಸ್. ಆಮೇಲೆ ಇಲ್ಲಿ ತೆಂಗಿನಕಾಯಿ ಈಗ ತಾನೇ ಒಡೆದು ಇಟ್ವಿ ಕೋಕೋನಟ್ನ. ಆಮೇಲೆ ಅಲ್ಲಿ ಕರ್ಜಿಕಾಯಿ ದೇವರಿಗೆ ಅಂತಲೇ ಫಸ್ಟೇ ಮಾಡೋಕ್ಕೆ ಎತ್ತಿಕ್ಕಿದ್ವಿ ಎತ್ತಿಕ್ಕಿದ್ವಿ ನಾವು. ಸೊ ಅದು ಕರ್ಜಿಕಾಯಿ ಇಟ್ಟಿದ್ದೀವಿ. ಆಮೇಲೆ ಒಂದು ಬುಕ್ ಇಡಬೇಕು, ಗಣೇಶ ಚತುರ್ಥಿ ಎಲ್ಲ. ಸೊ ಬುಕ್ಕು ಇಲ್ಲಿ ಹೂ ದೇವ್ರಿಗೆ ಹಾಕೋಕ್ಕೆ. ಸೊ ಈ ಥರ, ಓ ಸಾರಿ ತೋರಿಸ್ಲಿಲ್ಲ ಅಲ್ಲ. ಸೊ ಹಿಂಗೆ ಹೂ ತೊಗೊಂಡು ಅಲ್ಲಿಂದ ಆಮೇಲೆ ಹಿಂಗೆ ಹಾಕ್ತೀನಿ ಅಷ್ಟೆ. ಓಕೆ, that's it. ಇಲ್ಲಿ ಗಣೇಶಗೆ ಗರ್ಕೆ ಇಷ್ಟ ಅಂತ ಗರ್ಕೆ, ಆಮೇಲೆ ಇಲ್ಲಿ ಹೂ ಇಟ್ಟಿದ್ದೀನಿ. ಇಲ್ಲಿ ಗಣೇಶ ಗಣೇಶ ಅಷ್ಟೊಂದು ಕಾಣಿಸಲ್ಲ ಅಷ್ಟೇ. ಸಿಂಪಲ್ ಪೂಜೆ. ಆಮೇಲೆ ಮಂಗಳಾರತಿ ಎಲ್ಲ ಮಾಡಿದರೆ ಆಯಿತು. ಸೊ ಟೈಮ್ ಸೊ ಏನಿಲ್ಲ, ನಾರ್ಮಲ್ ಟೀ ಶರ್ಟೇ ಇದು, ಹೊಸ ಟೀ ಶರ್ಟು. ಬರ್ಡೇಗೆ ಶಾಪಿಂಗ್ ಹೋಗಿದ್ವಲ್ಲ, ಸೊ ಆಗ ತೊಗೊಬಂದಿದ್ದು ನಿಮಗೆ ತೋರಿಸಿದ್ದೀನಿ ಒಂಥರ. ಆಮೇಲೆ ಅದ್ರ ಜೊತೆ ಪಂಚೆ, ಹಬ್ಬ ಅಲ್ಲ, ಸೊ ಪಂಚೆ ಹಾಕ್ಕೊಳ್ಳೇಬೇಕು. ಹಾಕ್ಕೊಳ್ಳೇಬೇಕು ಅಂದರೆ ಬೇಕಾ ನಿಮಗೆ ಅನಿಸ್ಬೇ ಹಾಕೋಬೇಕು ಅಂತ ಅನಿಸಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡಿ ಪರವಾಗಿಲ್ಲ. ನಂಗೆ ಮಾತ್ರ ಪಂಚೆ ಹಾಕ್ಕೊಳ್ಳೋಕ್ಕೆ ಇಷ್ಟ, ಇಂಡಿಯನ್ ಟ್ರೆಡಿಷನ್.
ಸೊ ಟ್ರೆಡಿಷನ್ ಫಾಲೋ ಮಾಡ್ತಾಯಿದ್ದೀನಿ. ಟನ್ ಟನ್ ಅದು ಮ್ಯಾಚು ಕೂಡ ಆಗುತ್ತೆ ನೋಡಿ. ಗ್ರೀನ್ ಸ್ಟ್ರೈಪ್ಸ್ ಕೂಡ ಬಂದಿದೆ ಇಲ್ಲಿ ನೋಡಿ, ಇಲ್ಲಿ ಆಮೇಲೆ ಇಲ್ಲಿ, ಆಮೇಲೆ ಕೆಳಗಡೆ ಬಾರ್ಡರ್ ಥರನೂ ಬಂದಿದೆ, ಸೀರೆ ಬಾರ್ಡರ್ ಥರ. ಸೊ ಮ್ಯಾಚ್ ಆಗುತ್ತೆ ನೈಸಾಗಿ, ಚೆನ್ನಾಗಿದೆ. ಓಕೆ, ತಿಂಡಿ ಎಲ್ಲ ತಿನ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ ಬಂದ್ವಿ ಈಗ ಗಣೇಶ ಟೆಂಪಲ್ಗೆ. ಗಣೇಶ ಟೆಂಪಲ್ಗೆ ತಿಂಡಿ ಶಾವಿಗೆ ಮತ್ತು ಕೊಕೊನಟ್ ಮಿಲ್ಕ್, ಕಾಯಿ ಹಾಲು. ಶಾವಿಗೆ ಏನು ಅಂತ ನಮಗೆ ಆಮೇಲೆ ತೋರಿಸ್ತೀನಿ, ಈಗ ದೇವ್ರ ಮನೆ ತೋರಿಸ್ಬಿಡ್ತೀನಿ. ಸೊ ದೇವ್ರ ಮನೆ ಮತ್ತೆ ಚೇಂಜ್ ಆಯಿತು ಆಗಲೇ ತೋರ್ಸೋಕ್ಕಿಂತ. ಫ್ರೂಟ್ಸು ಆಸ್ ನಾರ್ಮಲ್, ಕೋಕೋನಟ್ ಇಟ್ಟಿದ್ದೀವಿ, ಗಣೇಶ ಆಸ್ ನಾರ್ಮಲ್, ಗಜ್ಜಿಕಾಯಿ, ಕಾಲ್ಗುಸು ಅಂತ ಹೇಳ್ತಾರೆ ಇದನ್ನು. ಆಮೇಲೆ ನಾನು ಮಾಡಿರೋ ಗಣೇಶ ಇದು ಏನು ಅಂದರೆ ಮಿನಿ ವ್ಲಾಗಲ್ಲಿ ನೋಡಿ ನೀವು, ನಿಮಗೆ ಗೊತ್ತಾಗುತ್ತೆ. This is ಗೋಧಿ ವೀಟ್. ಓಕೆ, ಇದು ಗೋಧಿ ವೀಟು, ಇದು ಬ್ಲ್ಯಾಕ್ ಗ್ರಾಮು, ಹೆಸ್ರು ಕಾಳು ಬ್ಲ್ಯಾಕ್ ಇರುತ್ತಲ್ಲ ಅದು ರ್ಯಾಟಿಂಗ್ ಮಾಡಿದ್ದೀನಿ. ಆಮೇಲೆ ಇಲ್ಲೊಂದು ಸ್ವಲ್ಪ ಸ್ಪೇಸ್ ಇದೆ ಕಣ್ಣಿಗೆ. ನೀವಿನ್ನೂ ಆ ಮಿನಿ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ ನಾನಿನ್ನೂ, ನೋಡಿಲ್ಲ ಅಂದರೆ ಹೋಗಿ ನೋಡಿ, ಅಪ್ಲೋಡ್ ಮಾಡಾಮೇಲೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಫುಲ್ ಗಣೇಶ ಥರನೇ ವ್ಯೂ ಚೆನ್ನಾಗಿದೆ. ನನಗೆ ವೀಟ್ ಯೂಸ್ ಮಾಡಿ ತುಂಬ ಇಷ್ಟ ಆಯಿತು. ಇನ್ನೊಂದು ಪೇಪರಲ್ಲೂ ಮಾಡಿದ್ದೆ, ಅದು ಹೇಗಿದೆ ಅಂತ ತೋರಿಸ್ತೀನಿ ರೀ. ಇನ್ನೊಂದು ಪೇಪರ್ ಬಂದು ಈ ಥರ. ಸೊ ಅದು ಇನ್ನೂ ರ್ಯಾಟ್ ನಾನು ಮುಗಿಸುತ್ತಿಲ್ಲ. ಆಮೇಲೆ ರೈಸ್ ಯೂಸ್ ಮಾಡಿದ್ದೆ, ರೈಸ್ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ, ಬೀಳ್ತಾಯಿತ್ತು. ಸೊ ನಾನು ರೈಸ್ ಯೂಸ್ ಮಾಡೋದು ಬೇಡ, ಗೋಧಿ ಯೂಸ್ ಮಾಡೋಣ ವೀಟ್ನ ಅಂತ ಅಂದ್ಕೊಂಡು ವೀಟ್ ಯೂಸ್ ಮಾಡಿದೆ ಅಷ್ಟೇ. ಇದೇ ನನ್ನ ಕಂಪ್ಲೀಟ್ ವ್ಯೂ. ನಾವು ಗಣೇಶ ಎಲ್ಲ ಏನು ಕೂರ್ಸೋಣ ನಮ್ಮ ಮನೆಯಲ್ಲಿ, ರೀಸನು ಹೇಳ್ತೀನಿ ಬನ್ನಿ.
ನಾವು ಊರಿಗೆ ಹೋಗ್ತಾ ಇರ್ತೀವಿ ಒಂದೊಂದ್ಸಲಿ, ಸೊ ಅದಕ್ಕೆ ದೇವರನ್ನೆಲ್ಲ ಕೂರ್ಸಲ್ಲ ಅಷ್ಟೊಂದು. ಅಷ್ಟೇ. ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿ ಪ್ರಸಾದ ಕೊಟ್ಟರು, ಟೊಮೆಟೊ ಬಾತ್, ಆಮೇಲೆ ಸಜ್ಜಿಗೆ. ತುಂಬ ಚೆನ್ನಾಗಿತ್ತು ಸಜ್ಜಿಗೆ ಅಂತೂ, ಪಾಯಸ ಥರ ಇದು ರವೆ ಎಲ್ಲ ಹಾಕಿ ಮಾಡ್ತಾರಲ್ಲ, ತುಪ್ಪ ಎಲ್ಲ ಹಾಕಿ ಸಜ್ಜಿಗೆ ತುಂಬ ಚೆನ್ನಾಗಿತ್ತು. ಈಗ ಏನಿಲ್ಲ, ನನ್ನ ಟೈಮ್ ಬಂತು, ಓದ್ಕೋಬೇಕು. ಸೊ ಹಿಸ್ಟ್ರಿ ಇನ್ನೊಂದು ಚಾಪ್ಟರ್ ಕಂಪ್ಲೀಟ್ ಮಾಡೋಣ ಅಂತ ಇದ್ದೀನಿ. ಈಗ ಹಿಸ್ಟ್ರಿ ಓದ್ಕೊಂಡ್ರೆ ಬೇರೆ ಸಬ್ಜೆಕ್ಟ್ಸು ಓದ್ಕೋಬೇಕು. ಸೊ ಹಿಸ್ಟ್ರಿ ಒಂದೇ ಎಲ್ಲ ತುಂಬ ಇದೆ ಓದೋಕ್ಕೆ, ಓದ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ಕಾಯಿ ಹಿಟ್ಟು ಮಾಡಿದ್ದೀವಿ, ಈಗ ದೇವರಿಗೆ ಇಡೋಣ. ಓಕೆ, ಈಗ ಇಟ್ಟಾಯಿತು. ಈಗ ಕರ್ಪೂರ ಹಸ್ಬಿಡೋಣ.
ಸ್ಟಫಿಂಗು ನೋಡಿ, ಹಲದ ಪಿಡಿ ಇದೆ, ಜಾಗ್ರಿ ಇದೆ, ಎಳ್ಳಿದೆ ಇದರಲ್ಲೂ.
ಆ ಸ್ಟಫಿಂಗ್ ತಿಂತಿದ್ದೀನಲ್ಲ, ಟೇಸ್ಟ್ ಮಾಡ್ತೀನಿ ಹೇಗಿದೆ ಅಂತ.
ಹ್ಞೂ ಸ್ಟಾಪಿಂಗ್ ಮಾಡ್ಕತ್ತ ಕಾಯಿಟ್ಟು ಮಾಡಿದ್ದೀವಿ. ಈಗ ದೇವ್ರಿಗೆ ಇಡೋಣ. ಓಕೆ, ಈಗ ಇಟ್ಟಾಯಿತು. ಈಗ ಕರ್ಪೂರ ಹಾಸ್ಬಿಡೋಣ.
ಎವ್ರಿವನ್, ಸೊ ಮಧ್ಯಾಹ್ನದಿಂದ ಅಷ್ಟೊಂದು ವ್ಲಾಗೆಲ್ಲ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಯಾಕಂದರೆ ಮಧ್ಯಾಹ್ನ ನಾನು ಊಟ ಎಲ್ಲ ಮಾಡಿದ್ವಿ. ಸೊ ಊಟ ಒಂದು ಶಾರ್ಟ್ ಇದು ತೋರಿಸಿದ್ದೀನಿ. ಸೊ ಅದು ದೇವಸ್ಥಾನದ ಟೊಮೆಟೊ ಬಾತು ಆಗಲೇ ಹೇಳಿದ್ನಲ್ಲ, ಅದ್ರ ಜೊತೆ ಹಾಗೂ ಆಮೇಲೆ ವಡೆ ಇದೆ, ವಡೆ ಜೊತೆ ಮತ್ತೆ ಇನ್ನೊಂದು ಸ್ವಲ್ಪ ಅನ್ನ ಸಾರು ಹಾಕ್ಕೊಂಡು ಒಂದು ಸ್ವಲ್ಪ ತಿಂದೆ ಅಷ್ಟೇ. ಅದಾದಮೇಲೆ ಒಂದು ಮೂವಿ ನೋಡ್ತಿದ್ವಿ, ಪುನೀತ್ ರಾಜ್ಕುಮಾರ್ದು ಅಜಯ್ ಮೂವಿ ಗೊತ್ತಲ್ಲ, ಸೊ ಅದನ್ನು ನೋಡ್ತಾಯಿದ್ವಿ. ಅದು ಹಂಗೆ ಹಾಕಿದ್ರು ಯಾವುದೋ ಚಾನಲಲ್ಲಿ. ಫೋರ್ ಓ ಕ್ಲಾಕ್ವರೆಗೂ ಅದನ್ನು ನೋಡಿದ್ವಿ. ಫೋರ್ ಟು ಫೈವ್ ಸುಮ್ಮನೆ ಕೂತಿದ್ದೆ. ಫೋರ್ ಟು ಫೋರ್ ತರ್ಟಿ ಸುಮ್ಮನೆ ಕೂತಿದ್ದೆ. ಫೋರ್ ತರ್ಟಿಗೆ ಮತ್ತು five four thirty to five thirty five forty five ಎಲ್ಲ ಸೈಕಲ್ ಓಡಿಸ್ತಾಯಿದ್ದೆ. ಸೈಕಲ್ ಓಡಿಸ್ಬಿಟ್ಟು ಬಂದು ಮತ್ತೆ ಗಣೇಶ ಹಬ್ಬ ಅಲ್ಲ, ಸೊ ಕುಂಕುಮಕ್ಕೆ ಅದಕ್ಕೂ ಇದಕ್ಕೂ ಕರಿತಾಯಿದ್ರು. ಸೊ ಹೋಗಿ ಬಂದೆ. ಇನ್ನು ಒಂದು ಮನೆ ಮಿಕ್ಕಿದೆ, ಇನ್ನು ಒಂದು ಹೌಸ್ ಇದೆ ನನ್ನ ಫ್ರೆಂಡ್ದು ಅದು. ಸೊ ಅದಕ್ಕೂ ಈಗ ಹೋಗ್ಬಿಟ್ಟು ಬರಬೇಕು. ಆಮೇಲೆ ನೆನಪಾಯ್ತು, ಓ ವ್ಲಾಗೇ ಮಾಡಿಲ್ಲ ಅಲ್ಲ ಮಧ್ಯಾಹ್ನದಿಂದ, ಸೊ ಅದಕ್ಕೆ ವ್ಲಾಗ್ ಮಾಡ್ತಾ ಇರೋದು. ಇನ್ನೂ ಗಣೇಶ ಎಲ್ಲ ಕೂರಿಸಿಲ್ಲ, ಅಂದರೆ ನಮ್ಮ ರೋಡಲ್ಲೂ ಕೂರಿಸ್ತಾರೆ, ಲೈಕ್ ಪಕ್ಕದ ರೋಡಲ್ಲಿ. ಅದು ತರ್ಟೀನ್ ಟು ಫಿಫ್ಟೀನ್ತು ಇವತ್ತೆಲ್ಲ. ಸೊ ಅದರದ್ದೇ ಒಂದು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಕ್ಸಾಮ್ಸ್ ಇದೆ, ನೋಡೋಣ, ಟ್ರೈ ಮಾಡ್ತೀನಿ ಅದರದ್ದೇ ಒಂದು ವ್ಲಾಗ್ ಮಾಡೋಕ್ಕೆ. ಲೈಕ್ ಗಣೇಶ ಎಲ್ಲ.
ಯಾವ ಯಾವ ಪ್ಲೇಸಿಗೆ ಹೋಗ್ತೀನಿ ಅಂತ. ಓಕೆ, ಈಗ ನಮ್ಮ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಬರೋಣ.
ಊಟ ಎಲ್ಲ ಆಯಿತು. ಊಟ ಬಂದು ಸೇಮ್ ಥಿಂಗ್, ಅನ್ನ ಸಾರು. ಈಗ ಕಾಯಿ ಹಾಲು ಕುಡಿತಾ ಇದ್ದೀನಿ ಡೆಸರ್ಟಾಗಿ. ಸೊ ಈಗ ಬಂದು ಲೆವೆನ್ ಓ ಕ್ಲಾಕು. ಇನ್ನೂ ಕರ್ಜಿಕಾಯಿ ಎಲ್ಲ ಮಾಡಿದ್ವಿ ಈಗ ತಾನೆ, ಇನ್ನೊಂದು ರೌಂಡು. ಸೊ ವೀಡಿಯೋ ಮಾಡೋಣ ಅಂತಿದ್ದೆ, ಆದರೆ ಮಾಡಲಿಲ್ಲ ಸುಮ್ಮನೆ. ಇದೇ ಲೆಂತಿ ಆಗಿದೆ ಅದಕ್ಕೆ. ಅಷ್ಟೇ Ganesha Chaturthi vlog. So if you like this we ಅದಕ್ಕಿಂತ ಮುಂಚೆ ನೀವು ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಅಷ್ಟೇ, ಏನೇನು ನಿಮಗೆ ಏನೇನು ಇಷ್ಟ ಆಯಿತು ಈ ವ್ಲಾಗಲ್ಲಿ ಅಂತ ಕೂಡ ಕಮೆಂಟ್ ಮಾಡಿ. So if you like this video, like, share, comment and subscribe. Bye.